ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಇದು ದೇವರಾಯನ ದುರ್ಗ. ನಾನು ಇರುವಂತಹ ಒಂದು ಸುಂದರವಾದಂತಹ ಪರಿಸರ ದೇವರಾಯನ ದುರ್ಗ. ಇದು ಇರುವಂಥದ್ದು ತುಮ್ ಬೆಂಗಳೂರಿನಿಂದ ಎಂಬತ್ತು ಕಿಲೋಮೀಟರ್ ಇರುವಂತಹ ಸುಂದರವಾದಂತಹ ಸ್ಥಳ. ಈಗ ನಿಮಗೆ ಗೊತ್ತೇ ಇದೆ, ಪರಿಸರವನ್ನು ಹಾಳು ಮಾಡಬೇಕು, ಅದು ಹೈಟೆಕ್ ಪಾರ್ಕ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮನುಷ್ಯರು ಬದುಕ್ತಾ ಇದ್ದಾರೆ. ಆದರೆ ಈ ದೇವರಾಯನ ದುರ್ಗದಲ್ಲಿ ಸುಂದರವಾದಂತಹ ವಾತಾವರಣ ಇದೆ. ದಯವಿಟ್ಟು ನನ್ನೆಲ್ಲ ಸ್ನೇಹಿತರಿಗೂ ತಾ ತಿಳಿಸ್ತಾ ಇದ್ದೀನಿ, ನಿಮ್ಮ ಬಿಡುವಿನ ಸಮಯದಲ್ಲಿ ಹಾಗೂ ಪ್ರೇಮಿಗಳಿಗೆ ಹಾಗೂ ಒಂದು ಟ್ರೆಕ್ಕಿಂಗ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿದ್ದರೆ ದಯ ದಯವಿಟ್ಟು ದೇವರಾಯನ ದುರ್ಗಕ್ಕೆ ಬನ್ನಿ. ಸುಂದರವಾದಂತಹ ಸ್ಥಳ ಆಗಿದೆ ಹಾಗೂ ಸ್ವಚ್ಛಂದವಾದಂತಹ ಪರಿಸರ. ಒಂದು ಮಾನಸಿಕವಾಗಿ ನೊಂದ್ಕೊಂಡಿದ್ರು ಸಹ ಇಲ್ಲಿ ಬಂದು ಆರಾಮಾಗಿ ಪೀಸ್ ಆಫ್ ಮೈಂಡಿಂದ ಇಲ್ಲಿ ಕುತ್ಕೊಂಡು ಮಾತಾಡೋದು. ದಯವಿಟ್ಟು ಬಂದು ಈ ಒಂದು ಸುಂದರವಾದಂತಹ ವಾತಾವರಣವನ್ನು ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದ್ರದ್ದು ಬೆಂಗಳೂರಿನಿಂದ ಎಂಬತ್ತು ಕಿಲೋಮೀಟರ್ ದೇವರಾಯನ ದುರ್ಗ. ದಯವಿಟ್ಟು ಬನ್ನಿ, ಈ ಒಂದು ಸುಂದರವಾದಂತಹ ಪರಿಸರವನ್ನು ನೋಡಿ ಹಾಗೂ ಸ್ನೇಹಿತರಿಗೂ ಸಹ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಇದು ನಾನು ನಾನೊಂದು ಹೇಳಿ.
ವಾತಾವರಣ ಈಗಿನ ಸಿಟಿಗಳಲ್ಲಿರಲ್ಲ, ಆಯಿತಾ? ಎಷ್ಟೋ ಎಕರೆಗಟ್ಟಲೆ ಪರಿಸರವನ್ನು ಹಾಳು ಮಾಡಿಬಿಟ್ಟು ಹೈಟೆಕ್ ಪಾರ್ಕ್ಗಳನ್ನು ಮಾಡಬೇಕು ಅಂತ ನಿಟ್ಟಿನಲ್ಲಿ ತೆಲಂಗಾಣ ಅನ್ನೋ ಒಂದು ರಾಜ್ಯ ಮಾಡ್ತಾ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಪರಿಸರಕ್ಕೆ ಹಾಗೂ ಕಾಡು ಪ್ರಾಣಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಪ್ರ ಏನೋ ಒಂದು ಸ ಏನೋ ಸಲಾಮ್ ಅಂತ ಹೇಳಬೇಕು. ಏಕೆಂದರೆ ಸುಂದರವಾದಂತಹ ಪರಿಸರವನ್ನು ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ ಉಳಿಸ್ಕೊಳ್ತಾ ಇದ್ದಾರೆ. ದಯವಿಟ್ಟು ಪರಿಸರವನ್ನು ಉಳಿಸಿ, ನಾಡಿನ ಪ್ರಾಣಿಗಳನ್ನು ಉಳಿಸಿ, ಪಕ್ಷಿಗಳನ್ನು ಉಳಿಸಿ. ಮುಂದಿನ ಭವಿಷ್ಯಕ್ಕೆ ಪರಿಸರ ಇದೆ ಅಂತ ನಾವು ತೋರಿಸ್ಬೇಕಾಗಿರೋದು ಹೆಂಗೆ? ಬರೇ ಏನೋ ಇಂಟರ್ನೆಟ್ಟಲ್ಲಿ ಗೂಗಲಲ್ಲಿ ತೋರಿಸುವಂಥದ್ದಲ್ಲ, ನೈಜ ಪರಿಸರವನ್ನು ಮುಂದಿನ ಭವಿಷ್ಯಕ್ಕೋಸ್ಕರ ಉಳಿಸೋಣ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ತೆಲಂಗಾಣದಲ್ಲಿ ನಡೀತಾ ಇದೆ ನಾನ್ನೂರು ಎಕರೆಯನ್ನು ಹಾಳು ಮಾಡಿ ಹೈಟೆಕ್ ಪಾರ್ಕ್ಗಳನ್ನು ಮಾಡಬೇಕು ಅನ್ನೋದು, ದಯವಿಟ್ಟು ಅದನ್ನು ನಿಲ್ಲಿಸೋಣ, ನಿಲ್ಸೋಕ್ಕೆ ನಾವು ಪ್ರಯತ್ನ ಮಾಡೋಣ.
ನಮ್ಮ ಕರ್ನಾಟಕದಲ್ಲಿ ನಮ್ಮ ಪರಿಸರವನ್ನು ಉಳಿಸುವಂತಹ ಪರಿಸರವಾದಿಗಳಿದ್ದಾರೆ, ಪರಿಸರ ಹೋರಾಟಗಾರರಿದ್ದಾರೆ. ಸೊ ಹೆಚ್ಚಾಗಿ ನಾವು ಪರಿಸರವನ್ನು ಉಳಿಸೋಣ. ಪರಿಸರ ಇದ್ದರೆ ನಾವುಗಳು, ನಮ್ಮಿಂದ ಯಾವತ್ತೂ ಪರಿಸರ ಅಲ್ಲ. ದಯವಿಟ್ಟು ಪರಿಸರವನ್ನು ನಾವು ರಕ್ಷಣೆ ಮಾಡೋಣ. ಹಾಗೂ ಇಂತಹ ಒಂದು ಸುಂದರವಾದಂತಹ ವಾತಾವರಣ ನಮ್ಮ ಬೆಂಗಳೂರಿಂದ ಎಂಬತ್ತು ಕಿಲೋಮೀಟರ್ ದೇವರಾಯನ ದುರ್ಗದಲ್ಲಿದೆ. ದಯವಿಟ್ಟು ಬನ್ನಿ, ಈ ಒಂದು ಸುಂದರವಾದಂತಹ ಪರಿಸರವನ್ನು ಅನುಭವಿಸಿ, ಹಾಗೆ ನೋಡಿ, ನಾಶವಂತೂ ಮಾಡಬೇಡಿ, ಪರಿಸರವನ್ನು ಉಳಿಸಿ. ನಮಸ್ಕಾರ, ಜೈ ಕನ್ನಡ.